ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅನ್ನೋ ದೊಡ್ಡ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಈ ವಾರ ಬರೀ ಗಲಾಟೆ, ಗದ್ದಲ, ಕೂಗಾಟಗಳಿಂದಲೇ ಇಡೀ ವಾರ ಮುಗ್ದೋಗಿದೆ. ತಪ್ಪುಗಳ ಪಟ್ಟಿ ಹಾಕೋದಿಕ್ಕೆ ಹೋದ್ರೆ ಅಶ್ವಿನಿ ಹಾಗೂ ಜಾಹ್ನವಿ ಮುಂದೆ ನಿಂತಿರ್ತಾರೆ. ಬಿಗ್ ಬಾಸ್ ಶುರುವಾದ 4-5 ವಾರ ಬರೀ ರಕ್ಷಿತಾ ಹೆಸರೇ ಕೇಳಿ ಬರ್ತಾ ಇತ್ತು. ಎಲ್ಲೇ ಜಗಳ ಆದ್ರೂ, ಎಲ್ಲೇ ಇನ್ನೇನೇ ಆದ್ರೂ ಅಲ್ಲಿ ರಕ್ಷಿತಾ ಹೆಸರು ಇರ್ತಾ ಇತ್ತು. ಹೀಗಾಗಿ ಪ್ರತಿ ವೀಕೆಂಡ್ ಎಪಿಸೋಡ್ನಲ್ಲಿ ರಕ್ಷಿತಾ ವಿಷಯವಾಗಿ ಚರ್ಚೆ ನಡೀತಾ ಇತ್ತು. ಆದ್ರೆ ಕಳೆದ ವಾರ ರಕ್ಷಿತಾ ಕಳೆದು ಹೋಗಿದ್ದಾರೆ. ಇದನ್ನ ಬದಲಾವಣೆ ಅನ್ನೋದಕ್ಕಿಂತ ರಕ್ಷಿತಾ ಕಳೆದು ಹೋಗಿದ್ದಾರೆ ಅಂದ್ರೇನೆ ಸರಿಯಾಗುತ್ತೋ ಏನೋ. ಬಿಗ್ ಬಾಸ್ ಮನೆಯಲ್ಲಿರೋ ಬಹುತೇಕರಿಗೆ ಬೇಕಿದ್ದಿದ್ದೂ ಇದೆ. ಯಾಕಂದ್ರೆ ಇಷ್ಟು ಚಿಕ್ಕ ಹುಡುಗಿ ಸಿನಿಮಾ ಕ್ಷೇತ್ರದಲ್ಲಿ ಇಲ್ಲದೆ ಇರುವವರು ಬರೀ ಯೂಟ್ಯೂಬ್ನಲ್ಲಿ ವ್ಲಾಗ್ ಮಾಡಿಕೊಂಡು ಈ ಮಟ್ಟಿಗೆ ಠಕ್ಕರ್ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಇವರನ್ನೇ ಇಷ್ಟಪಡುವಂತಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ನಮಗ್ ಸಿಗದ ಹೈಪ್ ಇವರಿಗೆ ಸಿಗ್ತಿದೆಯಲ್ಲ ಅಂತ ಹೊಟ್ಟೆ ಉರಿಪಟ್ಟವರೇ ಹೆಚ್ಚು. ಹೀಗಾಗಿ ರಕ್ಷಿತಾರನ್ನ ಮೂಲೆ ಗುಂಪು ಮಾಡೋದಿಕ್ಕೆ ದೊಡ್ಡ ಸರ್ಕಸ್ ಕೂಡ ನಡೆದಿತ್ತು. ಆದ್ರೆ ರಕ್ಷಿತಾ ಯಾವುದಕ್ಕೂ ಹೆದರೋ ಮಗಳೇ ಅಲ್ಲ. ಯಾರು ಎಷ್ಟೇ ದೊಡ್ಡವರಾದ್ರೂ ನನಗ್ ದೊಡ್ಡವರಲ್ಲ ಅಂತ ಸವಾಲ್ ಹಾಕಿ ನಿಲ್ತಾ ಇದ್ರು. ಕಳೆದ ವಾರ ರಘು ಅವರನ್ನ ಎಲಿಮಿನೇಷನ್ ಮಾಡಿದ ಒಂದೇ ಒಂದು ಕಾರಣಕ್ಕೆ ಎಡವಿದ್ದು ಬಿಟ್ರೆ ಮತ್ತೆಲ್ಲೂ ರಕ್ಷಿತಾ ದೊಡ್ಡ ತಪ್ಪು ಮಾಡೇ ಇಲ್ಲ. ಕಳೆದ ವಾರ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದೇ ತೆಗೆದುಕೊಂಡಿದ್ದು, ರಕ್ಷಿತಾ ಫುಲ್ ಸೈಲೆಂಟ್ ಆಗಿದ್ದಾರೆ. ಈ ವಾರ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಇದಾರಾ ಇಲ್ವಾ ಅನ್ನೋದೇ ಗೊತ್ತಾಗಿಲ್ಲ. ಹೀಗೆ ಆದ್ರೆ ರಕ್ಷಿತಾ ಆಟ ಮಂಕಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಇಡೀ ಬಿಗ್ ಬಾಸ್ ಮನೆಯ ಎಲ್ಲಾ ಕೆಲಸಕ್ಕೂ ರಕ್ಷಿತಾ ಬೇಕು, ಅಡುಗೆ ಮಾಡೋದಿಕ್ ಬೇಕು, ಪಾತ್ರೆ ತೊಳೆಯೋದಿಕ್ ಬೇಕು, ಮನೆ ಕ್ಲೀನ್ ಮಾಡೋದಿಕ್ಕೆ ಬೇಕು, ಕೊನೆಗೆ ಯಾರಿಗ್ ನೋವಾದ್ರೂ ಸಮಾಧಾನ ಮಾಡೋದಿಕ್ಕೆ ಬೇಕು, ತಮ್ಮ ಸಿಟ್ಟು ಸೆಡವು ಇದ್ರೂ ಈ ಹೆಣ್ಮಕ್ಳ ಮೇಲೆ ತೀರಿಸ್ಕೊಳ್ಳೋದಿಕ್ಕೆ ಬೇಕು, ಬೇಡದೇ ಇರೋ ಪದಗಳಲ್ಲಿ ನಿಂದಿಸೋದಿಕ್ಕೂ ಈ ಹೆಣ್ಮಗಳೇ ಬೇಕು. ಆದ್ರೆ ಉತ್ತಮ ಅಂತ ಬಂದ್ರೆ, ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದ್ರೆ ಮಾತ್ರ ರಕ್ಷಿತಾ ಬೇಡ. ಇನ್ನೂ ಚಿಕ್ಕವಳು, ಮೆಚೂರಿಟಿ ಇಲ್ಲ, ರಕ್ಷಿತಾಳನ್ನ ಬಿಗ್ ಬಾಸ್ ಮನೆಯಿಂದ ಆದಷ್ಟು ಬೇಗ ಕಳಿಸ್ಬೇಕು ಅಂತ ಒಂದು ಟೀಮ್ ಸದ್ದಿಲ್ಲದೆ ಹುನ್ನಾರ ಮಾಡ್ತಾ ಇದೆ. ಹೀಗಾಗಿ ಈ ವಾರ ಯಾರು ಹೊರ ಹೋಗ್ತಾರೆ ಅಂತ ತುಂಬಾ ಕುತೂಹಲ ಕೆರಳಿಸಿದೆ. ಆದ್ರೆ ಈ ವಾರ ಬಹುತೇಕರು ಊಹೆ ಮಾಡದ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ನಡೆದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಅಶ್ವಿನಿ ಕಿತ್ತಾಟ, ಜಗಳ, ಹಠ, ಉಪವಾಸದ high drama, women's card play ಮಾಡಿದ್ದೆಲ್ಲವೂ ಜನರಿಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗಿದೆ. ಅಶ್ವಿನಿ ಅದ್ಯಾವ ಸ್ಟ್ರಾಟಜಿ ಮಾಡಿದ್ರೋ ಗೊತ್ತಿಲ್ಲ, ಅವರಿಗೆ ಬೌನ್ಸ್ ಬ್ಯಾಕ್ ಆಗಿದೆ.
ಅಶ್ವಿನಿ ವಿರುದ್ಧವೇ ಈ ವಾರ ಕಿಚ್ಚ ಸುದೀಪ್ ಗುಡುಗಿದ್ದಾರೆ. ಎಲ್ಲರಿಂದಲೂ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋ ಅಶ್ವಿನಿ ತಾವು ಮಾತ್ರ ಯಾರಿಗೂ ಮರ್ಯಾದೆ ಕೊಟ್ಟಿದ್ದೇ ಇಲ್ಲ. ತಮ್ಮೆದುರಿಗೆ ಇರೋರಿಗೆ ಮರ್ಯಾದೆಯೇ ಇಲ್ವಾ ಅಂದ್ಕೊಂಡಿದಾರೋ ಗೊತ್ತಿಲ್ಲ. ಹೀಗಾಗಿಯೇ ಇಡೀ ವಾರ ಜನ ಏನ್ ಅಂದ್ಕೊಂಡಿದ್ರೋ ಸುದೀಪ್ ಮಾತನಾಡ್ತಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಅಶ್ವಿನಿ ಹಾಗೂ ಜಾಹ್ನವಿ ಮೊದಲು ಹೋಗಬೇಕು ಅಂತ ತುಂಬಾ ಜನ ಅಂದ್ಕೊಂಡಿದ್ದಾರೆ. ನಮ್ಮ ಎಲ್ಲ ವಿಡಿಯೋದಲ್ಲೂ ಬಹುತೇಕರು ಕಮೆಂಟ್ ಮಾಡಿದ್ದೊಂದೇ, ಜಾಹ್ನವಿ ಹಾಗೂ ಅಶ್ವಿನಿ ಹೋಗಲಿ ಅಂತ. ಆದ್ರೆ ಇವರಿಬ್ಬರನ್ನ ಅಷ್ಟು ಬೇಗ ಕಳಿಸಲ್ಲ. ಅಶ್ವಿನಿ ಅಂದ್ರೆ TRP, ಅದು ನೆಗೆಟಿವೋ ಪಾಸಿಟಿವೋ ಗೊತ್ತಿಲ್ಲ. ಆದ್ರೆ ಬಿಗ್ ಬಾಸ್ ಮನೆ ಸಿಕ್ಕಾಪಟ್ಟೆ ಹೀಟ್ನಲ್ಲಿರುವಂತೆ ಮಾಡ್ತಿದ್ದಾರೆ. ಬಿಗ್ ಬಾಸ್ಗೆ ಬೇಕಿರೋದು ಇದೆ. ಅಶ್ವಿನಿ ಅವರು ಅನ್ಕೊಂಡಿರಬಹುದು, ನನ್ನ ಅಬ್ಬರದ ಮುಂದೆ ಎಲ್ಲರೂ ಮಂಕಾಗ್ತಾರೆ, ನಾನೇ ಎಲ್ಲರನ್ನ ಲೀಡ್ ಮಾಡ್ತೀನಿ ಅಂತ. ಆದ್ರೆ ಹೊರಗಡೆ ಅಶ್ವಿನಿ ಬಗ್ಗೆ ಎಷ್ಟು ನೆಗೆಟಿವ್ ಆಗ್ತಾ ಇದೆ ಅನ್ನೋ ಸಣ್ಣ ಅಂದಾಜು ಅವರಿಗಿಲ್ಲ ಬಿಡಿ. ಇನ್ನು ಇವರಾದ ಮೇಲೆ ಮೊದಲು ಕಣ್ಣಿಗೆ ಬೀಳೋದೇ ಮಾಳು. ಮಾಳು ಸಹ ಸಿಕ್ಕಾಪಟ್ಟೆ ಮನೆಯಲ್ಲಿ ಹೇಳ್ಕೊಳ್ಳೋವಂತ ಯಾವುದೇ ಟಾಸ್ಕ್ ಮಾಡಿಲ್ಲ, ಜಗಳವೂ ಮಾಡಿಲ್ಲ, ಕಾಮಿಡಿಯೂ ಇಲ್ಲ. ಹೀಗಾಗಿ ಮಾಳು ಬಿಗ್ ಬಾಸ್ ಮನೆಯಲ್ಲಿದ್ದಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದ್ರೆ ಮಾಳು ಉತ್ತರ ಕರ್ನಾಟಕದ ಪ್ರತಿಭೆ. ಮಾಳೂರನ್ನ ಇಷ್ಟು ಬೇಗ ಕಳಿಸಿದ್ರೆ ಉತ್ತರ ಕರ್ನಾಟಕದ ವೀಕ್ಷಕರನ್ನ ಕಳ್ಕೋಬೇಕಾಗುತ್ತೆ. ಇದೇ ಕಾರಣಕ್ಕೆ ಮಾಳು ಈ ವಾರ ಹೋಗಲ್ಲ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಿರೋದು ಬೇರೆ ಯಾರೂ ಅಲ್ಲ, ರಿಷಾ ಗೌಡ. ರಿಷಾ ಗೌಡ ಬಿಗ್ ಬಾಸ್ಗೆ ಬಂದಾಗ ಅವರ ಅಬ್ಬರ ಏನು, ಅವರ ಗತ್ತು ಗೈರತ್ತೇನು, ಬೇರೆ ಲೆವೆಲ್ನಲ್ಲೇ ಇದ್ರು. ಆದ್ರೆ ಇತ್ತೀಚೆಗೆ ಡಮ್ಮಿ ಪೀಸ್ ಆಗೋಗಿದ್ದಾರೆ. ಬರೀ ಕೂಗಾಟ ಚೀರಾಟಕ್ಕೆ ಸೀಮಿತ ಆಗಿದ್ದಾರೆ. ಒಂದು ವಾರ ಒಬ್ಬರ ಜೊತೆ ಇದ್ರೆ ಇನ್ನೊಂದು ವಾರ ಇನ್ನೊಬ್ಬರ ಸಂಘದಲ್ಲಿ ಇರ್ತಾರೆ. ರಿಷಾರಿಂದ ಯಾವುದೇ ಅತ್ಯದ್ಭುತ ಆಟವನ್ನ ಎಕ್ಸ್ಪೆಕ್ಟ್ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ಗಿಲ್ಲಿ ಮೇಲೆ ದೈಹಿಕ ಹಲ್ಲೆ ಮಾಡಿದಾಗಲೇ ಹೊರ ಕಳಿಸ್ಬೇಕು ಅನ್ನೋ ಕೂಗು ಜೋರಾಗಿ ಕೇಳಿಬಂದಿತ್ತು. ಇದೀಗ ರಿಷಾ ಹೊರ ಹೋಗಿದ್ದಾರೆ. ಈ ವಾರ ಎಲಿಮಿನೇಟ್ ಆಗಿರೋ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ರಿಷಾ ಗೌಡ. ಆತ್ಮೀಯರೇ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.